ಹಾಗಾಗಿ ನಾವು ಹೇಳ್ತಾ ಇದೀವಿ, ನಿಮ್ಮ ಬದ್ಧತೆ ಅಭಿವೃದ್ಧಿಗೋಸ್ಕರ ಇರಬೇಕು, ಕುರ್ಚಿಗೋಸ್ಕರ ಇರಬಾರ್ದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ನಿಮ್ಮಲ್ಲಿ ಮೂರನೇ ಟೀಮ್ ಒಂದು ಡಿನ್ನರ್ ಪಾರ್ಟಿ ಸ್ಟಾರ್ಟ್ ಮಾಡಿ ಮಾಡಿ ಸುನಿಲ್ ಕುಮಾರ್
ಎಲ್ಲಿದೆ ಮೂರನೇ ಟೀಮ್? ನಮ್ಮಲ್ಲಿ ಯಾವ ಟೀಮ್ ಇಲ್ಲ ಅಣ್ಣ. ನಾನು ಹೇಳೋದು ಒಂದು ನಿಮಿಷ,
ಎಲ್ಲರೂ ಒಟ್ಟು ಯತ್ನಾಳ್ ಯತ್ನಾಳ್ ಅವ್ರಿಗೆ ಹೆದರಿ ಬಿಟ್ಬಿಟ್ರೆ ಎಲ್ಲರೂ ಒಟ್ಟು.
ಸುನಿಲ್ ಕುಮಾರ್
ಒಂದು ನಿಮಿಷ. ನಾವು ಹೇಳ್ತದೆ, ನೀವು ಕಾಂಗ್ರೆಸ್ಗೆ ಅಧಿಕಾರ ಕೊಡ್ತಾರೆ ರೂಲಿಂಗ್ ಜನ.
ಅಲ್ಲ ಸರ್, ನಿಮಗೆ ಪಕ್ಷ ನಾಯಕರಿದ್ದಾರೆ, ಸುನಿಲ್ ಕುಮಾರ್ ಇದ್ದಾರೆ, ಬೊಮ್ಮಾಯಿ ಇದ್ದಾರೆ.
ಅಧಿಕಾರ ಕೊಟ್ಟು ತಡಿಯಣ್ಣ ಒಂದು ನಿಮಿಷ. ಅಧಿಕಾರ ಕೊಟ್ಟಾಗ ಅಧಿಕಾರ ಕೊಟ್ಟಾಗ ಆ ಅಧಿಕಾರವನ್ನು ದುರ್ಬಳಕೆ ಮಾಡೋಕೆ ಅಭಿವೃದ್ಧಿ ಬಗ್ಗೆ ನಿಮ್ಮ ನಡೆ ಯಾವ ಕಡೆ ಇರಬೇಕು, ಅಭಿವೃದ್ಧಿ ಕಡೆಗೆ ನಿಮ್ಮ ನಡೆಗೆ ಇರಬೇಕು.
ಹಾ.
ಡಿನ್ನರ್ ಕಡೆ ಹೊಡೆದಾಡ್ತದಲ್ಲ, ಅಭಿವೃದ್ಧಿ ಮಾಡ್ರಿ ಅಂತ ನಾವು ಹೇಳ್ತೀವಿ. ನೋಡಿ, ನಮ್ಮಲ್ಲಿ ನಾವು ಪ್ರತಿಪಕ್ಷ, ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಒಂದು ರಾಜಕೀಯ.
ಎಸ್ ಸಿ ಎಸ್ ಟಿ ಮಕ್ಕಳು ಕೂರ್ಸ್ಕೊಂಡು ನೀವು ಪ್ರತಿಭಟನೆ ಮಾಡ್ಬೋದಾಯ್ತು ವಿಪಕ್ಷ ಆಗಿ, ನೀವು ಡಿನ್ನರ್ ಪಾಲಿಟಿಕ್ಸ್ ಮಾಡ್ತೀರಾ ಅಂತ.
ಒಂದು ನಿಮಿಷ ಒಂದು ನಿಮಿಷ. ಈಗ ಸ್ಪಷ್ಟವಾಗಿ ಬೊಮ್ಮಾಯಿ, ಸುನಿಲ್ ಕುಮಾರು ಆರು ವರ್ಷ ಕೇಳಿದರೆ ಕಮಿಟಿ ಮೀಟಿಂಗ್ ಇತ್ತು, ಅದು ಮುಗಿಸಿ ಸಹಜವಾಗಿ ಡಿನ್ನರ್ ಅಲ್ಲ, ಅವ್ರದ್ದು ಡಿನ್ನರ್ ಪಾಲಿಟಿಕ್ಸ್, ಅವ್ರದ್ದು ಡಿನ್ನರ್ ಪಾಲಿಟಿಕ್ಸ್. ವಿಧಾನಸೌಧದಿಂದ ನೇರವಾಗಿ ಹೋಗಿ ಲಂಚ್
ನಿಮ್ ಲಂಚ್ ಪಾರ್ಟಿ
ಪಾರ್ಟಿ ಅಲ್ಲ, ಮಧ್ಯಾಹ್ನದ ಊಟವನ್ನು ಊಟ ಮಾಡಿದರೆ
ಲಂಚ್ ಪಾರ್ಟಿ
ಹ್ಮ್ ಕನ್ನಡದಾಗ ಹೇಳ್ರಿ ಲಂಚ್ ಲಂಚ್ ಅಂತ ಮತ್ತೆ ಇಂಗ್ಲೀಷ್ನಾಗ ಹೋಗಿ ಏನಾರು ಮಿಸ್ಟೇಕ್ ಆಗ್ಬಾರ್ದು.
ಮೂರ್ನಾಲ್ಕು ಜನ
ಹ್ಮ್ ಕನ್ನಡದಾಗ. ಹ್ಞೂ, ಹಾ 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 ಕರೆಕ್ಟ್.
ಮಧ್ಯಾಹ್ನದ ಊಟ
ಉಪಹಾರ ಪಾಲಿಟಿಕ್ಸ್.
ಹಾ, ಉಪಹಾರ ಊಟ.
ಮಧ್ಯಾಹ್ನದ ಊಟವನ್ನು ಮಾಡಿದರೆ ವಿಧಾನಸೌಧದಲ್ಲಿ ಸಮಿತಿ ಸಭೆ ಮುಗಿಸಿ ನೋಡಿ, ಸಣ್ಣ ಪುಟ್ಟ ವ್ಯತ್ಯಾಸ ಇದೆ, ಗೊಂದಲ ಇರುತ್ತೆ, ಆದರೆ ಇದ್ಯಾವುದು ಶಮನ ಆಗುತ್ತೆ.
ಹಾ. ಹಾ.
ಈ ರಾಜ್ಯದ ಜನ ಕಾಂಗ್ರೆಸ್ಸನ್ನು ಸಾರಾಸಗಟಾಗಿ ತಿರಸ್ಕಾರ. ಇದ್ರ ಜೊತೆಗೆ ಈ ಲಂಚ್ ಡಿ ಏನಲ್ಲ, ಸಾರಿ, ಡಿನ್ನರ್ ಏನು ಪಾರ್ಟಿ ಇದೆಯಲ್ಲ, ಡಿನ್ನರ್ ಪಾಲಿಟಿಕ್ಸ್, ಈ ಆಂತರಿಕ ಕಚ್ಚಾಟದಿಂದ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಈ ಸರ್ಕಾರ ಏಪ್ರಿಲ್ ಒಳಗಾಗಿ ಪತನ ಆಗುತ್ತೆ.
ನೀವು ಹಂಗೆ ಹೇಳ್ತಾನೆ ಇರಿ ಸರ್, ಎರಡು ವರ್ಷ
ಧನ್ಯವಾದಗಳು ಅಣ್ಣ. ಏಪ್ರಿಲ್ ತಿಂಗಳು ಪತನ ಆಗುತ್ತೆ, ಬರೆದಿಟ್ಕ.
ಇನ್ನ ಮೂರು ವರ್ಷ ಇನ್ನ ಮೂರು ವರ್ಷ ಹಂಗೆ ಹೇಳಿ, ಇನ್ನ ಮೂರು ವರ್ಷ ಹಂಗೆ ಹೇಳೋದಾಕತ್ ನೀವು.
ಸೂರ್ಯ ಚಂದ್ರ ಎಷ್ಟು ಸತ್ಯನೋ. ಸಿದ್ದರಾಮಯ್ಯನವರು ಕೊನೆ ಬಜೆಟ್ ಇದು, ಮಾರ್ಚಿಗೆ ಬರ್ದಿಟ್ಕೊಳ್ರಿ, ಬರ್ದಿಟ್ಕೊಳ್ರಿ, ಕೊನೆ ಬಜೆಟ್ ಈ ಸರ್ಕಾರ ಪತನ ಆಗುತ್ತೆ.
ಹಾ.
ಧನ್ಯವಾದಗಳು. ಕಲಾವಿದರು, ಕಲಾಕಾರರು ಯಾವ ಸಂದರ್ಭದಲ್ಲಿ ಯಾರಿಗೆ ಬೂದಿ ಹಾಕ್ಬೇಕು, ಬೂದಿ ಉಗ್ಬೇಕು ಚೆನ್ನಾಗಿ ಗೊತ್ತಿದೆ.
ದೈವ ಭಕ್ತರು
ಅವರು ದೈವಿ ಭಕ್ತರು, ದೈವ ಭಕ್ತರು. ಹಾಗಾಗಿ ಅವರು ಕಲೆಯನ್ನು ಭಾಳ ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್.
ಅಲ್ಲ, ಸು ಏನ ಆ ಪೂಜೆ ಏನಾರು ಫಲ ನೀಡ್ತೈತೆ? ನೀವು ಸ್ವಾಮಿಯಾರ ಅದ್ರಿ, ಏನಾರು ಫಲ ನೀಡ್ತೈತೆ ಹಂಗೇನಾರು ಅದಾನ?
ಅದನ್ನು ಯಾರು ಹೇಳ್ಬೇಕು?
ಸ್ವಾಮಿಯಾರ ನೀವು ಹೇಳ್ಬೇಕು ಮತ್ತೆ.
ನಾನಲ್ಲ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಹೇಳ್ಬೇಕು.
ಹಾ.
ಧನ್ಯವಾದಗಳು.
ವಿಜಯೇಂದ್ರ ವಿಜೇಂದ್ರ
ಹಾಂ, ನೋಡೋಣ, ನಾವು ಏನು ಭಗವಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇವಲ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಾವು ಒಳ್ಳೇದಾಗಲಿ ಅಂತೇಳಿ ಒಂದು ನಿಮಿಷ.
ದಿನ ಮಾಡ್ತೀವಿ.
ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ನಂಬಿರ್ತಕ್ಕಂಥವ್ರು ನಾವು.
ದೇವಸ್ಥಾನಕ್ಕೆ ಭೇಟಿ ಕೊಡ್ತೀವಿ.
ಅಲ್ಲ ಸರ್, ಈಗ ನೀವು ಚಾಮುಂಡೇಶ್ವರಿಗೆ ಹೋಗಿ ಬನ್ರಿ, ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋದ್ರಿ, ಈಗ ಅದರ ಫಲ ಕೊಡುತ್ತಾ ಇಲ್ಲ ಸರ್ ನೆಕ್ಸ್ಟ್?
ನೋಡೋಣ, ರಾಜ್ಯದಲ್ಲಿ ಕಾರ್ಯಕರ್ತರಿಗೆ ಎಲ್ಲ ಒಂದು ಕಡೆ ಈ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಅವರು ಕಾರ್ಯಕರ್ತರು ಮನಸ್ಸು ಕುಗ್ಗೋಗಿದ್ರು. ಆತ್ಮಸ್ಥೈರ್ಯ ತುಂಬಬೇಕು. ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿದೆ, ಯಾವುದೇ ಕಾರಣ ಕಾರ್ಯಕರ್ತರು ಕುಗ್ಗಬಾರ್ದು. ನಾವು ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ದೇವಾನ ದೇವತೆಗಳು ಪ್ರಾರ್ಥನೆ ಮಾಡಿ ಕಾರ್ಯಕರ್ತರ ಪರವಾಗಿ ನಾವು ಅದೀವಿ.
ಈ ಫೆಬ್ರವರಿ ಇಪ್ಪತ್ತೇಳರದ್ದು ಏನಾಯ್ತು ಸರ್ ಬರ್ತಡೇದು?
ಕಾದು ನೋಡಿ,
ಮುಗೀತಾ ಸರ್ ಹಂಗಾರೆ?
ಕಾದು ನೋಡಿ. ನೋಡೋಣ, ಸಭೆ ಇದು ಪಕ್ಷದ ಮಾಧ್ಯಮದ, ಒಂದು ನಿಮಿಷ ಅಣ್ಣ, ಇದು ಮಾಧ್ಯಮದಲ್ಲಿ ತಪ್ಪಾಗಿ ವರದಿ ಆಗ್ತದೆ. ಮಾಜಿ ಸಚಿವರುಗಳ, ಮಾಜಿ ಶಾಸಕರುಗಳ ಮತ್ತು ಈ ಮೊನ್ನೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಿಧಾನಸಭೆ ಯಾರ್ಯಾರು ಸ್ಪರ್ಧೆ ಮಾಡಿದರು, ಅಲ್ಲಿ ಇಪ್ಪತ್ತ್ಮೂರರ ಕ್ಷಮೆ ಇಪ್ಪತ್ತ್ಮೂರರ ಸ್ಪರ್ಧೆ ಮಾಡಿದರು ಮಾಜಿ ಸಚಿವರು, ಮಾಜಿ ಶಾಸಕರು ಸ್ಪರ್ಧೆ ಮಾಡಿದಂಥವರ ಎಲ್ಲ ಹಂತದಲ್ಲಿ ಪಕ್ಷದ ಸಂಘಟನೆಗೆ ಆದ್ಯತೆಯನ್ನು ಕೊಟ್ಟಿದ್ದೀರಿ. ಈ ಮುಂಬರುವ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಬಗ್ಗೆ, ಸಂಘಟನೆ ಬಗ್ಗೆ ಚರ್ಚೆ ಮಾಡೋಕ್ಕೆ, ಏನು ಸ್ಥಳೀಯ ಸಂಸ್ಥೆಗಳು
ತಾಲೂಕ್ ಪಂಚಾಯತ್ ಜಿಲ್ಲಾ.
ಹಾಂ.
ಚರ್ಚೆ ಮಾಡೋಕ್ಕೆ ಕರೆದರೆ ಇದರಲ್ಲಿ ಯಾವುದೂ ವಿಶೇಷತೆ ಇಲ್ಲ, ರಾಜಕಾರಣ ಇಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ಮಾಡೋಕ್ಕಷ್ಟೇ ಕರೆದಾರೆ, ಸೀಮಿತ, ಬೇರೆ ಏನು ಉದ್ದೇಶ ಇಲ್ಲ.
ಓಕೆ.
ಧನ್ಯವಾದಗಳು.